ರಸ್ತೆಗೋಸ್ಕರ ಪ್ಯಾಕೇಜ್ಗಳನ್ನ ಸರ್ಕಾರ ಕೊಟ್ಟಿತ್ತು, ನಮಗೂ ಅಷ್ಟೇ ನಮ್ಮ 2-3 ಜಿಲ್ಲೆಗಳಿಗೆ ರಸ್ತೆಯ ನಿರ್ವಹಣೆಗೆ ಅಂತೇಳಿ ಪ್ರತಿ ಬಜೆಟ್ನಲ್ಲಿ ಒಂದು ವಿಶೇಷವಾದಂತಹ ಪ್ಯಾಕೇಜ್ ಅನ್ನು ಕೊಡೋದ್ರ ಮುಖಾಂತರ ನಮ್ಮ ರಸ್ತೆಗಳನ್ನ ಗಟ್ಟಿಗೊಳಿಸುವಂತ ಪ್ರಯತ್ನವನ್ನು ಮಾಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತೇನೆ. ನಾವು ಪ್ರತಿ ಬಾರಿ ಅಧಿವೇಶನದಲ್ಲಿ ಅಥವಾ ಮೀಟಿಂಗ್ಗಳಲ್ಲಿ ಜಗಳ ಮಾಡೋದು ಏನು ಅಂತ ಕೇಳಿದ್ರೆ, ಶಾಲಾ ಕಟ್ಟಡಗಳು, ಹಾಸ್ಟೆಲ್ ಕಟ್ಟಡಗಳು, ಕಚೇರಿಯ ಕಟ್ಟಡಗಳ ವಿನ್ಯಾಸವನ್ನ ಬೆಂಗಳೂರಿನಲ್ಲಿ ಕೂತ್ಕೊಂಡು ಮಾಡಿಬಿಡ್ತಾರೆ. ಆ ವಿನ್ಯಾಸ ನಮ್ಮೂರಿಗೆ ಅಡ್ಜಸ್ಟೇ ಆಗೋದಿಲ್ಲ. ನಮಗಲ್ಲಿ ಬರುವಂತ ವ್ಯಾಪಕವಾದಂತ ಮಳೆಯ ಕಾರಣಕ್ಕೆ ಬೆಂಗಳೂರಿನಲ್ಲಿ ಕಟ್ಟುವಂತ ಕಟ್ಟಡಗಳ ವಿನ್ಯಾಸಗಳು ನಮ್ಮ ಜಿಲ್ಲೆಗಳಿಗೆ ಆಗೋದೇ ಇಲ್ಲ. ಹಾಗಾಗಿ ನಮ್ಮ ಜಿಲ್ಲೆಯ ಭೌಗೋಳಿಕ ಉಪ್ಪು ನೀರು ಮಳೆಗೆ ಸಂಬಂಧಪಟ್ಟಂತೆ ಗಮನಿಸಿ ನಮ್ಮ ಜಿಲ್ಲೆಗೆ ಬೇಕಾದಂತ ವಿನ್ಯಾಸದಲ್ಲಿ ಸರ್ಕಾರಿ ಕಟ್ಟಡಗಳನ್ನ ಕಟ್ಟಲಿಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಅಧಿಕಾರಿಗಳು ಮಾಡಬೇಕು. ರಾಜ್ಯದ ಪ್ಯಾಕೇಜು, ರಾಜ್ಯದ ಒಂದೇ ಡಿಸೈನ್ ಅಂತ ಹೇಳ್ಕೊಂಡು ಒಂದೇ ರೀತಿಯಾದಂತ ಕಟ್ಟಡಗಳನ್ನ ಸರ್ಕಾರ ಮಾಡ್ಲಿಕ್ಕೆ ಹೊರಟು ಬಿಟ್ಟಿದೆ. ಇನ್ನು ಈ ಬಜೆಟ್ ನಲ್ಲಿ ನಾವು ನಿರೀಕ್ಷೆ ಮಾಡಿದ್ವಿ ಮಾನ್ಯ ಅಧ್ಯಕ್ಷರೇ, ನಾನು ಕಳೆದ ಬಾರಿ ಅಧಿವೇಶನದಲ್ಲೂ ಕೂಡ ಹೇಳಿದ್ದೆ, ನಮ್ಮ 3 ಜಿಲ್ಲೆಗಳಲ್ಲಿ ಹಾದು ಹೋಗುವಂತ ಕೊಂಕಣ್ ರೈಲ್ವೆ ಅದನ್ನ ಭಾರತೀಯ ರೈಲ್ವೆಗೆ ಸೇರಿಸ್ಬಿಡಿ, ಅದಕ್ಕಿರುವಂತಹ ಕಾನೂನು ತೊಡಕುಗಳ ನಿವಾರಣೆ ಮಾಡಿ ಅದಕ್ಕಿರುವಂತಹ ಶೇರ್ಸ್ಗಳನ್ನ ಭಾರತೀಯ ರೈಲ್ವೆ ಜೊತೆ ವಿಲೀನಗೊಳಿಸ್ಬಿಡಿ ಅಂತ ಹೇಳಿತ್ತು. ಆದ್ರೆ ಗೋವಾ ಮತ್ತು ಮಹಾರಾಷ್ಟ್ರ ಸರ್ಕಾರಗಳು ಆ ಕೊಂಕಣ್ ರೈಲ್ವೆ ಹಾದು ಹೋಗುವಂತ ರೈಲ್ವೆ ಸ್ಟೇಷನ್ಗಳಿಗೆ ರಾಜ್ಯ ಬಜೆಟ್ ನಲ್ಲಿ ಇದನ್ನ ದುಡ್ಡಿಟ್ಟು ಅದನ್ನ ಅಭಿವೃದ್ಧಿಪಡಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಿದೆ. ನಾನಾಗಾಗಿ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ, ನಮ್ಮ 3 ಜಿಲ್ಲೆಗಳಲ್ಲಿ ಕೊಂಕಣ್ ರೈಲ್ವೆ ಎಲ್ಲಿ ಹಾದು ಹೋಗ್ತಾ ಇದೆ ಆ ಎಲ್ಲ ರೈಲ್ವೆ ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಸರ್ಕಾರ ಒಂದು ವಿಶೇಷವಾದಂತಹ ಗಮನವನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತೇನೆ. ಇನ್ನು ಸಾಂಸ್ಕೃತಿಕವಾಗಿ ನಾವು ಬಹಳ ಶ್ರೀಮಂತರು ಅಂತ ನಮಗನ್ಸುತ್ತೆ. ಅದು ಯಕ್ಷಗಾನ ಇರ್ಬೋದು, ಹುಲಿ ವೇಷ ಇರ್ಬೋದು, ಕಂಬಳ ಇರ್ಬೋದು, ಇವೆಲ್ಲವೂ ಕೂಡ ನಮ್ಮ ಕರಾವಳಿಯ ಒಂದು ಶ್ರೀಮಂತವಾದಂತಹ ಸಂಸ್ಕೃತಿ. ಇದಕ್ಕೆ ಇನ್ನಷ್ಟು ಪ್ರೋತ್ಸಾಹಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೊಡಬೇಕು. ಕಂಬಳಕ್ಕೆ 5 ಲಕ್ಷ ರೂಪಾಯಿಯನ್ನ ಹಿಂದಿನ ಸರ್ಕಾರಗಳು ಕೊಟ್ಟಿತ್ತು, ಪ್ರತಿ ಕಂಬಳಕ್ಕೆ 5 ಲಕ್ಷ ಕೊಡಬೇಕು ಅಂತ. ನಡುವೆ ಸ್ವಲ್ಪ ಕಡಿಮೆ ಆಯ್ತು, ನೀವು ಸ್ವಲ್ಪ ಮುಂದೆ ಬಂದಿದ್ಯಾಕೋ ಸ್ವಲ್ಪ ಇದಾಗ್ತದೆ.
ಆಯ್ತು ಆಯ್ತು, ಫೈನಲ್ ರೌಂಡ್
ಹಾಗಾಗಿ ಕಂಬಳಕ್ಕೆ 5-5 ಲಕ್ಷ ರೂಪಾಯಿಯನ್ನ ಎಲ್ಲ ವರ್ಷಗಳು ಕೂಡ ಕೊಡಬೇಕು. ಕಂಬಳದ ಅಭಿವೃದ್ಧಿಯನ್ನು ಮಾಡೋದ್ರ ಮುಖಾಂತರ ನಮ್ಮ ರೈತಾಪಿ ಚಟುವಟಿಕೆಗಳಿಗೆ ಉತ್ತೇಜನವನ್ನ ಕೊಡಬೇಕು, ಯಕ್ಷಗಾನಕ್ಕೆ ಉತ್ತೇಜನವನ್ನು ಕೊಡಬೇಕು, ಹುಲಿ ವೇಷಕ್ಕೆ ಉತ್ತೇಜನವನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ ಮಾನ್ಯ ಅಧ್ಯಕ್ಷರೇ. ಇನ್ನು ಬೇಡಿಕೆಗೆ ಸಂಬಂಧಪಟ್ಟಂತೆ ಕೊನೆಯದು ನಂದು, ಬಂಟರ ಅಭಿವೃದ್ಧಿ ನಿಗಮವನ್ನ ಸರ್ಕಾರ ಮಾಡುತ್ತೆ ಅಂತೇಳಿ ಸರ್ಕಾರ ಒಪ್ಕೊಂಡಿತ್ತು. ಆದ್ರೆ ಈ ಬಜೆಟ್ ನಲ್ಲಿ ಬಂಟರ ಅಭಿವೃದ್ಧಿ ನಿಗಮವನ್ನ ಮಾಡಲಿಲ್ಲ. ದೊಡ್ಡ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ರು, ನಾವು ಬಂಟರ ಅಭಿವೃದ್ಧಿಯನ್ನು ನಿಗಮ ಮಾಡ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದ್ರು. ಹಾಗಾಗಿ ಬಂಟರ ಅಭಿವೃದ್ಧಿ ನಿಗಮನ ಮಾಡೋದ್ರ ಜೊತೆನಲ್ಲಿ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ನಿಗಮ ಆಗಿದೆ, ಅದಕ್ಕೆ ಹಣವನ್ನ ಕೊಡ್ಲಿಲ್ಲ ಇಲ್ಲಿಯ ತನಕ. 1.5 ವರ್ಷದಲ್ಲಿ ನಿಗಮ ಮಾತ್ರ ಇದೆ, ಹಣ ಬರಲಿಲ್ಲ. ಹಾಗಾಗಿ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷ ನೇಮಕ ಮತ್ತು ಹಣ ಬಿಡುಗಡೆ ಮಾಡಬೇಕು ಅನ್ನುವಂತ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತಾ, ಇನ್ನು 3 ಸಮಸ್ಯೆಗಳು ಮಾನ್ಯ ಅಧ್ಯಕ್ಷರೇ, 3 ಸಮಸ್ಯೆಗಳು ನಾನು ಬಹಳ ಇವತ್ತು ವಿಷಯಕ್ಕೆ ಬಂದಿರ್ತಾ ಇರೋದು ಅದಕ್ಕೆ. ಮೊದಲನೇದು ಏಕವಿನ್ಯಾಸದ ಸಮಸ್ಯೆಗಳು, 9 11 ಸಮಸ್ಯೆ.
ಕಳೆದ ಬಾರಿ ಅಧಿವೇಶನದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆಗಳಾಗಿತ್ತು. ಎಷ್ಟು ಬಾರಿ ಇದನ್ನ ಚರ್ಚೆ ಮಾಡಿದ್ರೂ ಕೂಡ ಸರ್ಕಾರ ಗಮನಿಸ್ತಾ ಇಲ್ಲ ಅನ್ನುವಂತ ನೋವು ನನಗಿವತ್ತು. ಏಕವಿನ್ಯಾಸ 9 and 11 ಅನ್ನು ತೆಗೆದುಕೊಳ್ಬೇಕಾದ್ರೆ ಇವಷ್ಟು ಎಷ್ಟು ಒದ್ದಾಟವನ್ನ ಕರಾವಳಿ ಜಿಲ್ಲೆಯ ಜನ ನಾವು ಮಾಡ್ತಾ ಇದೀವಿ ಅಂತ. ನಮ್ಮಲ್ಲಿ ತುಂಡು ಭೂಮಿಗಳು ಜಾಸ್ತಿ. ನಾವು 5 ಸೆನ್ಸು 10 ಸೆನ್ಸ್ಗಳಲ್ಲಿ ಮನೆ ಕಟ್ಟಿ ಕೂತ್ಕೋಬೇಕು ಅಂತಂದ್ರೆ ಕನ್ವರ್ಷನ್ ಮಾಡಲಿಕ್ಕೆ ಇವತ್ತು ಅವಕಾಶಗಳಿಲ್ಲ ಅಂತ ಆಗಿದೆ. ಅದಕ್ಕೆ ಪ್ರಾಧಿಕಾರಗಳನ್ನ ಮಾಡಿ, ಮೊನ್ನೆ ಕೃಷ್ಣ ಬೈರೇಗೌಡ್ರೆ
ಕಂದಾಯ ಸಚಿವರು
ಮತ್ತು ಪ್ರಿಯಾಂಕ್.
ಕಂದಾಯ ಪ್ರಾಧಿಕಾರವನ್ನ ಮಾಡಿ ಮೊದಲು ಇಲ್ಲಿಯ ತನಕ ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ತಾಲೂಕ್ ಪಂಚಾಯಿತಿಗಳಿಗಿದ್ದಂತ ಅವಕಾಶವನ್ನ ಪ್ರಾಧಿಕಾರಕ್ಕೆ ತೆಗೆದುಕೊಂಡೋಗಿ ಕೊಟ್ಟು ಎಲ್ಲ ವಿಷಯಗಳನ್ನ ಪ್ರಾಧಿಕಾರದಲ್ಲಿ ಇವತ್ತು ಕನ್ವರ್ಷನ್ ಮಾಡಬೇಕು, 9 and 11 ಸಮಸ್ಯೆಗಳನ್ನ ಅಲ್ಲಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ ಕಾರಣಕ್ಕೆ ಯಾರೂ ಮನೆ ಕಟ್ಟದಲ್ಲೇ ಇರುವಂತಹ ಪರಿಸ್ಥಿತಿ ಇವತ್ತು ನಮ್ಮ ಎರಡು ಜಿಲ್ಲೆಗಳಲ್ಲಿ ಆಗಿದೆ. ನಾನು ಸುಮ್ಮನೆ ನಿಮ್ಗೆ ಮಾಹಿತಿಗೋಸ್ಕರ ಹೇಳ್ತೇನೆ, ಈ ಸರ್ಕಾರದ ಹೊಸ ಆದೇಶ ಬರ್ಲಿಕ್ಕಿಂತ ಮುಂಚೆ ಅಂದ್ರೆ ಜನವರಿ 2023ರಿಂದ ಡಿಸೆಂಬರ್ 23ರ ತನಕ ಏಕವಿನ್ಯಾಸ ನಿವೇಶನಗಳ ಸಂಖ್ಯೆ ನಮ್ಮ ಉಡುಪಿ ಜಿಲ್ಲೆನಲ್ಲಿ 11,693 ಜನರಿಗೆ ನಾವು ಕೊಟ್ಟಿತ್ತು.
ಆಯ್ತು.
11,693 ಜನರಿಗೆ. ಈ ಆದೇಶ ಬಂದ ನಂತರ ಎಷ್ಟು ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ 1008 ಜನರಿಗೆ ಮಾತ್ರ ಕೊಡ್ಲಿಕ್ಕಾಗಿದೆ. 11,000 ಇಲ್ಲಿಗೆ, 1,000 ಇಲ್ಲಿಗೆ, ಅಂದ್ರೆ ಸುಮಾರು ನಮ್ಗೆ ಯಾವ ಲೆಕ್ಕ ತೆಗೆದುಕೊಂಡ್ರು ಕೂಡ ಒಂದು 10,000 ಜನ ಮನೆ ಕಟ್ಟಲಿಕ್ಕೆ ಅನುಮತಿ ಇಲ್ಲದೆ ಒದ್ದಾಟ ಮಾಡುವಂತ ಪರಿಸ್ಥಿತಿ. ಇದರ ಹಿಂದೆ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಎಷ್ಟು ನಷ್ಟ ಆಗಿದೆ ಅನ್ನೋದು ನೀವು ಗಮನಿಸ್ತಾ ಇದ್ದೀರಿ. ಯಾವುದೇ ಏಕವಿನ್ಯಾಸ ನಕ್ಷೆಗಳನ್ನ ತೆಗೆದುಕೊಳ್ಳಿಕ್ಕೆ ಕನ್ವರ್ಷನ್ ಮಾಡ್ಕೊಡ್ಲಿಕ್ಕೆ ಆಗದಲೇ ಇರುವಂತ ಪರಿಸ್ಥಿತಿ ಇದೆ. ಹಾಗಾಗಿ ಗ್ರಾಮೀಣಾಭಿವೃದ್ಧಿ ಸಚಿವರು, ಕಂದಾಯ ಸಚಿವರು ಮತ್ತು ನಗರಾಭಿವೃದ್ಧಿ ಸಚಿವರು ಮೂರು ಜನ ಒಟ್ಟಿಗೊಂದ್ಸರಿ ಕೂತ್ಕೊಂಡು ಇಲಾಖೆ ಒಳಗೆ ನಡೆಯಿರುವಂತ ಹೊಂದಾಣಿಕೆಯನ್ನು ಮಾಡಿಕೊಂಡ್ರೆ ಇದು ಖಂಡಿತ ನಮ್ಮ ಎರಡು ಜಿಲ್ಲೆಗೆ ಅನುಕೂಲ ಆಗುತ್ತೆ. ಇಲ್ಲ ಅಂತಂದ್ರೆ ಇವತ್ತು ಕರಪ್ಷನ್ ಅದರಿಂದ ಜಾಸ್ತಿ ಆಗಿರುವಂತದ್ದು, ಮನೆ ಕಟ್ಟಲಿಕ್ಕೆ ಆಗದಲ್ಲೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನು ಕೂಡ ನಾನು ಈ ಸಭೆಯ ಗಮನಕ್ಕೆ ತರ್ತಾ ಇದ್ದೇನೆ ಮಾನ್ಯ ಅಧ್ಯಕ್ಷರೇ.
ಆಯ್ತು ಸುನಿಲ್.
ಎರಡನೇದು ಅಭಯಾರಣ್ಯದಲ್ಲಿರುವಂತಹ ಸಮಸ್ಯೆ ಮಾನ್ಯ ಅಧ್ಯಕ್ಷರೇ, ಬಹಳ ಗಂಭೀರವಾಗಿರುವಂತದ್ದು.
ಅಲ್ಲ, ಕೆಲವು ಬೇರೆಯವ್ರಿಗೂ ಸುನಿಲ್,
ಅಭಯಾರಣ್ಯದಲ್ಲಿರುವಷ್ಟು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇಲ್ಲ. ಕರಾವಳಿಯ ಒಂದು ಸಮಸ್ಯೆ ಆದ್ರೆ
ಬೇರೆ MLA ಸ್ವಲ್ಪ ಮಾತಾಡಲಿಕ್ಕೆ ಪಾಯಿಂಟ್ ಕೊಡಿ. ಎಲ್ಲ ನೀವೇ ಮತ್ತೆ ಅವ್ರು ಏನು ಮಾತಾಡುದು?
ಇಲ್ಲ, ಎಲ್ಲ ಕಡೆ ಇಲ್ಲ, ಬೇರೆ ಬೇರೆ ಹಂಚ್ಕೊಂಡಿದೀವಿ, ನಮ್ಮಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹಂಚ್ಕೊಂಡಿದೀವಿ.
ಎಲ್ಲ ಸಮಸ್ಯೆ ಬಂದಾಗಿದೆ ಈಗ.
ಅಭಯಾರಣ್ಯದಲ್ಲಿರುವಂತಹ ಸಮಸ್ಯೆಗಳು ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಕರಾವಳಿ ಬೀಚಿನ ಜೊತೆನಲ್ಲಿ ಒಂದು ಕಡೆ ಕುದುರೆಮುಖ ಅಭಯಾರಣ್ಯ, ಇನ್ನೊಂದು ಕಡೆ ಮೂಕಾಂಬಿಕಾ ಅಭಯಾರಣ್ಯ, ಇನ್ನೊಂದು ಕಡೆ ಸೋಮೇಶ್ವರ ಅಭಯಾರಣ್ಯ, ಮೂರು ಅಭಯಾರಣ್ಯಗಳನ್ನು ಮಾಡಿಕೊಂಡು ಜನಜೀವನ ಅಸ್ತವ್ಯಸ್ತ ಆಗಿರುವಂತಹ ಪರಿಸ್ಥಿತಿಗಳು. ಕಾಡನ್ನು ರಕ್ಷಣೆ ಮಾಡ್ತಾ ಇರೋರು ನಾವೇ, ಕಾಡಿನಿಂದ ಆಗ್ತಾ ಇರುವಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇರೋದು ಕೂಡ ನಾವು ಹಾಗೆ. ನಾನು ಮಾನ್ಯ ಅರಣ್ಯ ಸಚಿವರ ಗಮನಕ್ಕೆ ತರುವಂತದ್ದು, ಇಕೋ ಸೆನ್ಸಿಟಿವ್ ಝೋನ್ ಅನ್ನ 3 ಕಿಲೋಮೀಟರ್ 9 ಕಿಲೋಮೀಟರ್ ಅಂತೆಲ್ಲ ಮಾಡಿ ಅಲ್ಲಿಗ ಯಾವುದೇ ಮನೆ ಕಟ್ಟಲಿಕ್ಕೆ ಅಥವಾ ಇನ್ಯಾವುದೇ ವ್ಯವಹಾರಗಳನ್ನು ಮಾಡಲಿಕ್ಕೆ ಪರ್ಮಿಷನ್ ಅನ್ನ ಕೊಡದಲೇ ಇರುವಂತಹ ಪರಿಸ್ಥಿತಿಗಳು ಇಕೋ ಸೆನ್ಸಿಟಿವ್ ಝೋನ್ ಮುಖಾಂತರ ಇವತ್ತು ಸರ್ಕಾರ ಮಾಡಿಟ್ಟಿದೆ. ಅದು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ನಾವು ತರಬೇಕು. ರಾಜ್ಯ ಸರ್ಕಾರ ಅದಕ್ಕೆ ಒಂದು ನಿಯೋಗವನ್ನು ಪ್ಲಾನ್ ಮಾಡಿದ್ರೆ ನಮ್ಮ ಸಂಸದರ ಮುಖಾಂತರ ತೆಗೆದುಕೊಂಡು ಹೋಗಿ ಈ ಮೂರು ಅಭಯಾರಣ್ಯದಲ್ಲಿರುವಂತಹ ಇಕೋ ಸೆನ್ಸಿಟಿವ್ ಝೋನ್ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಅದನ್ನ ಗಮನಿಸಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತೇನೆ. ಇನ್ ಕೊನೆಯದು ನಿಮ್ ಗಮನಕ್ಕೆ ತರ್ತಾ ಇರುವಂತದ್ದು CRZ ನ ಸಮಸ್ಯೆಗಳು. ಮಾನ್ಯ ಅಧ್ಯಕ್ಷರೇ, ಕೇರಳದಲ್ಲಿ CRZ ಗೆ ಬಹಳ ರಿಯಾಯಿತಿಯನ್ನ ಕೊಟ್ಟಿದ್ದಾರೆ. ಗೋವಾದಲ್ಲಿ CRZ ನ ರಿಯಾಯಿತಿಯನ್ನ ಕೊಟ್ಟ ಕಾರಣಕ್ಕೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರವಾಸೋದ್ಯಮ ಬೆಳೆದಿದೆ ಅಂತ ನಿಮಗೆ ಗೊತ್ತಿದೆ. ನಿಮಗೆ ಗೊತ್ತಿದೆ CRZ ನನ್ಕಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. CRZ ನಲ್ಲಿ ಆಗಿರುವಂತಹ CRZ 1, 2, 3 ಅಂತ ಮಾಡಿ ಈಗ ಕೇರಳ ಸರ್ಕಾರದಲ್ಲಿ ಏನ್ ಮಾಡಿದೆ ಅಂತ ಕೇಳಿದ್ರೆ 3A ಅಂತ ಮಾಡಿ ಒಂದು ರಿಯಾಯಿತಿಯನ್ನು ಮಾಡಿದೆ. ಏನದು ರಿಯಾಯಿತಿ ಅಂತ ಕೇಳಿದ್ರೆ 2161 ಜನಸಂಖ್ಯೆ ಇರುವಂತಹ ಪ್ರದೇಶಗಳಿಗೆ 50 ಮೀಟರ್ನ ಒಳಗೆ ಕಟ್ಟಡಗಳನ್ನ ಕಟ್ಟಬಹುದು ಅಂತೇಳಿ ಕೇರಳ ರಿಯಾಯಿತಿಯನ್ನ ಕೊಟ್ಟಿದೆ. ಕರ್ನಾಟಕದಲ್ಲಿ 200 ಮೀಟರ್ ಹಿಂದ್ಗಡೆ ನಾವು ಕಟ್ಟಡಗಳನ್ನ ಕಟ್ಟಬೇಕು. ಇಲ್ಲಿಯ ತನಕ ನಮ್ಮ ಕರಾವಳಿ ಜಿಲ್ಲೆಯ 330 ಕಿಲೋಮೀಟರ್ನಲ್ಲಿ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಸರ್ವೆಯನ್ನ ಇಲ್ಲಿಯ ತನಕ ಮಾಡಲಿಲ್ಲ. ರಾಜ್ಯ ಸರ್ಕಾರ ಸರ್ವೆಯನ್ನ ಮಾಡಬೇಕು ಅಂತ ಹೇಳಿತ್ತು, ಇವತ್ತಿನ ತನಕ ಸರ್ವೆ ಮಾಡಲಿಲ್ಲ. ನಾನು ಸರ್ಕಾರವನ್ನು ಆಗ್ರಹಿಸುವಂತದ್ದು, ಬಹಳ ದೊಡ್ಡ ಪ್ರಮಾಣದಲ್ಲಿ ಇದಕ್ಕೊಂದು ಸರ್ವೆ ಕಾರ್ಯವನ್ನ ನೀವು ಮಾಡಿ ತಕ್ಷಣ ನಮ್ಮ CRZ ಇರುವಂತಹ ತೊಡಕುಗಳ ನಿವಾರಣೆ ಮಾಡಿದ್ರೆ ಟೂರಿಸಂಗೆ ಬೇಕಾದಂತಹ ದೊಡ್ಡ ಪ್ರಮಾಣದ ಅನುಕೂಲತೆಗಳನ್ನು ಮಾಡಿಕೊಡ್ಲಿಕ್ಕೆ ನಮಗೆ ಸಾಧ್ಯ ಆಗತ್ತೆ. ಸರ್ಕಾರ ಇಲ್ಲಿ ಮಾಡಬೇಕು ಅಂತ ಅಪ್ರೂವಲ್ ಆಗಿದೆ, ಕೇರಳದವರು ಮಾಡಿದ್ದಾರೆ, ನೀವು ಸರ್ವೆ ಮಾಡಿ ಕಳಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ.
ಅಲ್ಲಿಂದ approval, they will concur with that.
S 3Aಗೆ 2161 ಜನಸಂಖ್ಯೆ ಇದ್ರೆ ಅದನ್ನ 3Aಗೆ ಕನ್ವರ್ಟ್ ಮಾಡಿರುವಂತದ್ದು ಕೇರಳದಲ್ಲಿದೆ.
3
ನಮ್ಮಲ್ಲೇ ಸರ್ವೆ ಮಾಡಿ ಅದನ್ನೇ ಮಾಡಿದ್ರೆ 50 ಮೀಟರ್ಗೆ ಬಿಲ್ಡಿಂಗ್ ಕಟ್ಟಿಕೊಡ್ಲಿಕ್ಕೆ, ಹೋಟೆಲ್ಗಳನ್ನು ಮಾಡ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ.
ಕೊಡುಗೆ ಕುತ್ಕೊಳ್ಳಿ, ಮತ್ತೆ ಮಾತಾಡಿ.
ಇದನ್ನು ಮಾಡುವಂತ ಅವಕಾಶ ಅವಶ್ಯಕತೆ ಇದೆ ಅಂತ ನಂಗೆ ಅನ್ಸುತ್ತೆ.
ಇಲ್ಲ, 3A ಮತ್ತೆ 3B
ಚರ್ಚೆ ಬೇಡ ಕೊಡುಗೆ ಅವರೇ, ಅವ್ರು ಮಾತಾಡ್ತಾರೆ, ಮುಗಿಸಿ.
ಮಾಡಬೇಕು. ಅದು ಪ್ರಸ್ತಾವನೆ
ಎಸ್ ಮಾಡ್ಬೇಕು, ಕಳಿಸ್ಕೊಡ್ಬೇಕು.
ಅಲ್ಲ, ಮ್ಯಾಪಿಂಗ್ ರಾಜ್ಯ ಸರ್ಕಾರ ಮಾಡಿ ಸೆಂಟ್ರಲ್ ಕಳಿಸ್ಬೇಕು.
ಇವ್ರಿಗೆ ಕಳಿಸಿದ್ರೆ
ಆಯ್ತು, ಅವ್ರು ಮಾತಾಡಿ.
ಗೋವಾದು ಮಾಡಿದಾರ.
ಗೋದರ ಮಾಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಈ ಸರ್ಕಾರ ಪರಿಶಿಷ್ಟ ಜಾತಿಯ ಪರ ಇದೆ ಅನ್ನೋದನ್ನ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಿಮಗೆ ಗೊತ್ತಿದೆ ನಮ್ಮ ಎರಡೂ ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಮುಗ್ಗರ ಕಳ ಮತ್ತು ಸತ್ಯಸಾರಾಮಣಿಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಪೂಜಿಸಿಕೊಂಡು ಬರ್ತಾ ಇರುವಂತರು. ಆ ದೈವಾರಾಧನೆಯನ್ನ ಏನ್ ಆ ಸಮುದಾಯದವರು ಮಾಡ್ತಾರೆ, ಅದಕ್ಕೆ ಆ ಎಲ್ಲೂ ಕೂಡ RTCಗಳಿಲ್ಲ. ಬೇರೆ ಬೇರೆ ಸಮಸ್ಯೆಗಳಿದೆ. ಕುಮ್ಕಿನಲ್ಲಿದೆ, ಇನ್ಯಾವುದೋ ಡೀಮ್ಡ್ ಫಾರೆಸ್ಟ್ ನಲ್ಲಿದೆ, ಅಥವಾ ಇನ್ಯಾವುದೋ ಖಾಸಗಿ ಒಡೆತನದಲ್ಲಿದೆ. ನಾವು ಅದನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಕೇಳಿದ್ರೆ ಯಾವ ಅನುದಾನವನ್ನು ಕೂಡ ಸತ್ಯಸಾರಮಣಿ ದೇವಸ್ಥಾನಗಳಿಗೆ ಅಥವಾ ಮುಗ್ಗರ ಕಳದ ದೇವಸ್ಥಾನಗಳಿಗೆ ಹಣವನ್ನು ಕೊಡ್ಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಬೆರಳೆಣಿಕೆಯಲ್ಲಿ ಡಾಕ್ಯುಮೆಂಟ್ಗಳಿದೆ. ಇದನ್ನ ಒಂದು ದೊಡ್ಡ ಪ್ರಮಾಣದಲ್ಲಿ ಅಭಿಯಾನ ಅಂತ ಕಂದಾಯ ಇಲಾಖೆ ತೆಗೆದುಕೊಂಡು ನಮ್ಮ ಮೂರು ಜಿಲ್ಲೆಗಳಲ್ಲಿರುವಂತಹ ಮುಗ್ಗೆರಕಳ ಮತ್ತು ಸತ್ಯಸಾರಮಣಿ ಸಂಪೂರ್ಣವಾಗಿ ಪರಿಶಿಷ್ಟ ಜಾತಿನವರು ಇರುವಂತವ್ರು, ಆ ಭೂಮಿಗಳನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ರೆಕಾರ್ಡ್ಗಳನ್ನ ಸರಿ ಮಾಡಿಕೊಟ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನುಕೂಲ ಆಗುತ್ತೆ. ಭಜನಾ ಮಂಡಳಿಗಳು ನಮ್ಮ ಜಿಲ್ಲೆಗಳಲ್ಲಿ ಜಾಸ್ತಿ. ಆ ಭಜನಾ ಮಂಡಳಿಗಳಿಗೆ ಬೇಕಾದಂತ ನಿವೇಶನಗಳು, ಆ ಭಜನಾ ಮಂಡಳಿಗೆ ಬೇಕಾದಂತ ಪ್ರೋತ್ಸಾಹವನ್ನ ಸರ್ಕಾರ ಈ ಸಂದರ್ಭದಲ್ಲಿ ಕೊಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತಾ, ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಅಧ್ಯಕ್ಷ ನಿಮಗೆ ಗೊತ್ತಿದೆ, ನಾನು ಆರಂಭದಲ್ಲಿ ಹೇಳಿದೆ ಬಸ್ ಮ್ಯಾನೇಜ್ಮೆಂಟ್ ನಲ್ಲಿ ನಾವು ಫೇಮಸ್ ಇದೀವಿ ಅಂತ. ಇತ್ತೀಚೆಗೆ ಖಾಸಗಿ ಬಸ್ಗಳ ಓಡಾಟಗಳು ನಿಧಾನವಾಗಿ ಕಡಿಮೆ ಆಗ್ತಾ ಇದೆ. ನಮ್ಮಲ್ಲೂ ಸರ್ಕಾರಿ ಬಸ್ಗಳು ಬೇಕು ಗ್ರಾಮೀಣ ಪ್ರದೇಶಕ್ಕೆ ಅಂತ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಶಾಲೆಗೆ ಹೋಗುವಂತ ಮಕ್ಕಳಿಗೆ ಅಥವಾ ಉದ್ಯೋಗಕ್ಕೆ ಹೋಗುವಂತ ಉದ್ಯೋಗಿಗಳಿಗೆ, ಇವರಿಗೆಲ್ಲರಿಗೂ ಕೂಡ ದಿನ 1-2 ಸರ್ಕಾರಿ ಬಸ್ಸುಗಳು ಬೇರೆ ಬೇರೆ ಗ್ರಾಮೀಣ ಪ್ರದೇಶಗಳಿಗೆ ಬೇಕು ಅನ್ನುವಂತ ಒತ್ತಾಯಗಳು ಬರ್ತಾ ಇರುವಂತ ಸಂದರ್ಭದಲ್ಲಿ ನಮ್ಮ ಎರಡು ಜಿಲ್ಲೆಗಳಲ್ಲಿ ಸರ್ಕಾರಿ ಬಸ್ಸುಗಳ ಓಡಾಟ ಕಡಿಮೆ ಆಗಿರುವಂತಹ ಸಂದರ್ಭದಲ್ಲಿ ಸರ್ಕಾರ ತಕ್ಷಣ ಸರ್ಕಾರಿ ಬಸ್ಸುಗಳನ್ನು ಓಡಾಟ ಮಾಡಲಿಕ್ಕೆ ಬೇಕಾದಂತ ಅನುವನ್ನು ಮಾಡಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ, ಕರಾವಳಿಯನ್ನ ಸ್ವರ್ಣಮಯಿ ಕರಾವಳಿಯನ್ನಾಗಿ ಮಾಡಲಿಕ್ಕೆ,
ಓಕೆ ಯಶ್ವರ್ ಕೂತ್ಕೊಳ್ಳಿ.
ಕನ್ನಡದ ವಿಕಾಸ ಲಕ್ಷ್ಮಿಯಾಗಿ ಕರಾವಳಿಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಒಂದು ವಿಶೇಷವಾದಂತಹ ಪ್ಯಾಕೇಜ್ ಅನ್ನ, ಮಹತ್ವವನ್ನ ಸರ್ಕಾರ ಗಮನಿಸಬೇಕು. ಕೇವಲ ಸರ್ಕಾರ ಮಾತ್ರ ಅಲ್ಲ, ನಮ್ಮ ಮೂರು ಜಿಲ್ಲೆಗಳ ಸಮಸ್ಯೆಗಳು ಉಳಿದ ಜಿಲ್ಲೆಗಳಿಗಿಂತ ಭಿನ್ನ ಆಗಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಸುತ್ತೋಲೆಗಳಲ್ಲಿ, ಕಾನೂನುಗಳಲ್ಲೂ ಕೂಡ ಸಣ್ಣ ಪುಟ್ಟ ಸಡಿಲತೆಯನ್ನ ಮಾಡಬೇಕು ಅಧಿಕಾರಿ ವರ್ಗದವರು ಅನ್ನುವಂತ ವಿನಂತಿಯನ್ನು ಮಾಡಿ ಅವಕಾಶ ಕೊಟ್ಟಂತ ನಿಮಗೆ ಅಭಿನಂದನೆಗಳು.
ಆಯ್ತು ಆಯ್ತು ಸುನೀಲ್. ಅಶೋಕ್ ರೈ
ನಮಸ್ಕಾರ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ.
ತಮ್ಮ ಕೂತ್.
ತಾವು ಕರಾವಳಿ ಜಿಲ್ಲೆಗೆ ಪ್ರತ್ಯೇಕವಾಗಿ ರೂಲ್ 16 ಅಲ್ಲಿ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ. ನಾವು ಬೆಳಗಾಂನಲ್ಲಿ ಮಲೆನಾಡು ಭಾಗಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಮಗಳೂರು.